ಭಾರತದ ವಾಯುಪಡೆಯ ಮೂಲಕ ತಕ್ಕ ಉತ್ತರ. ಲಾಹೋರ್ನಲ್ಲಿ ಹಫೀಜ್ ಸಯೀದ್ ಮನೆಯ ಮೇಲೆ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದೆ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಹಫೀಜ್ ಸಯೀದ್ ಟಾರ್ಗೆಟ್. ಲಾಹೋರ್ನ ಮನೆಯೊಂದರಲ್ಲಿ ಆಶ್ರಯ ಪಡೆದಿದ್ದಾನೆ ಈ ಉಗ್ರ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಹಫೀಜ್ ಸಯೀದ್ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದ್ದು, ಲಾಹೋರ್ನ ಮನೆಯೊಂದರಲ್ಲಿ ಆಶ್ರಯ ಪಡೆದಿದ್ದಾನೆ ಈ ಉಗ್ರ. ಆ ಮನೆಯ ಮೇಲೆ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗ್ತಾ ಇದೆ. ಲಾಹೋರ್ ಮನೆಯೊಂದರಲ್ಲಿ ಈ ಉಗ್ರ ಆಶ್ರಯ ಪಡೆದಿದ್ದಾನೆ. ಅದನ್ನ ಗುರಿಯಾಗಿಸಿ ಈಗ ಭಾರತ ದಾಳಿ ಮಾಡ್ತಾ ಇದೆ. ಎಸ್, ಪ್ರೆಸೆಂಟ್ ಸಿಚುಯೇಷನ್ ಬಗ್ಗೆ ನಮ್ಮ ಸಂಪಾದಕರಾದ ಅಜಿತ್ ಹನುಮಕ್ಕನವರ್ ಲೈವ್ ನಲ್ಲಿ ನನ್ನೊಂದಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಅಜಿತ್, ಯುದ್ಧ ಶುರು ಆಯ್ತಾ ಹಂಗಂತ ಹೇಳ್ಬೋದಾ?
It is too early ಅನ್ನಿಸ್ತಾ ಇದೆ ಭಾವನಾ. ಅಮೆರಿಕದ ಕಡೆಯಿಂದ ಪಾಕಿಸ್ತಾನದ ಮೇಲೆ ತೀವ್ರ ಒತ್ತಡ ಬರ್ತಾ ಇದೆ, ಡಿ ಎಸ್ಕಲೇಷನ್ ಮಾಡೋದಕ್ಕೆ, ಇದನ್ನು ಇಲ್ಲಿಂದ ಮುಂದೆ ಬೆಳೆಸಬಾರ್ದು ಅನ್ನುವ ಒತ್ತಡ ಬರ್ತಾ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಭಾರತ ಇವತ್ತು ಮಧ್ಯಾಹ್ನವೇ ಸ್ಪಷ್ಟಪಡಿಸಿತ್ತು, ಪಾಕಿಸ್ತಾನ ಯಾವ ಮಾದರಿಯ ಸ್ಥಳಗಳನ್ನು ಟಾರ್ಗೆಟ್ ಮಾಡಿಕೊಂಡಿತ್ತು ಅದೇ ಮಾದರಿಯ ಸ್ಥಳಗಳನ್ನು ನಾವು ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ದೀವಿ. ಎಷ್ಟು ಇಂಟೆನ್ಸಿಟಿಯ ವೆಪನ್ಗಳನ್ನು ಅವರು ಬಳಸಿದ್ರು ಅಷ್ಟೇ ಇಂಟೆನ್ಸಿಟಿಯ ವೆಪನ್ಗಳನ್ನು ನಾವು ಬಳಸಿದ್ದೀವಿ. ಒಂದು ವೇಳೆ ಪಾಕಿಸ್ತಾನ ಮತ್ತೆ ಭಾರತದ ಮೇಲೆ ದಾಳಿ ನಡೆಸುವ ದುಸ್ಸಾಹಸ ಏನಾದರೂ ತೋರಿಸಿದ್ರೆ ನಾವು ರಿಟ್ಯಾಲಿಯೇಟ್ ಮಾಡಬೇಕಾಗತ್ತೆ ಅಂತ ಭಾರತ ಹೇಳಿತ್ತು. ಈಗ ಪಾಕಿಸ್ತಾನ ಆ ದುಸ್ಸಾಹಸವನ್ನು ಮಾಡಿದೆ, ಭಾರತ ರಿಟ್ಯಾಲಿಯೇಟ್ ಮಾಡ್ತಾ ಇದೆ ಅನ್ನುವ ಸುದ್ದಿಗಳು ಬರ್ತಾ ಇದ್ದಾವೆ. ಸ್ಪೆಷಲಿ ಲಾಹೋರ್ನಲ್ಲಿ ಹಫೀಜ್ ಸಯೀದ್ನ ಮನೆಯನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದೆ. ಲಾಹೋರ್ನಲ್ಲಿ ಜನನಿಬಿಡ ಪ್ರದೇಶವೊಂದರ ಮಧ್ಯದಲ್ಲಿ ದೊಡ್ಡ ಮನೆಯಲ್ಲಿ ಆತ ಇದ್ದಾನೆ. ಆತನ ಮನೆಯ ಹಿಂದ್ಗಡೆ ಅದರ ಗೂಗಲ್ ಇಮೇಜ್ಗಳಿದ್ದಾವೆ. ಆತನ ಮನೆಯ ಹಿಂದ್ಗಡೆ ದೊಡ್ಡದೊಂದು ಪಾರ್ಕ್ ಇದೆ, ಅಲ್ಲಿ ಆತ ವಾಕ್ ಮಾಡ್ತಾನೆ. ಒಳಗಡೆ ಮಸೀದಿ ಇದೆ, ಒಂದು ಮದರಸ ಇದೆ. ದೊಡ್ಡ ಕಾಂಪೌಂಡ್ ನಲ್ಲಿ 4 ಟೈರ್ ಭದ್ರತೆಯಲ್ಲಿ ಹಫೀಜ್ ಸಯೀದ್ ಇದ್ದಾನೆ. ಆ ಮನೆಯನ್ನು ಟಾರ್ಗೆಟ್ ಮಾಡಿ ಭಾರತ ದಾಳಿ ಮಾಡ್ತಾ ಇದೆ ಅನ್ನುವಂಥ ಅಪ್ಡೇಟ್ಗಳು ಬರ್ತಾ ಇದ್ದಾವೆ. ಒಂದು ವೇಳೆ ಹಫೀಜ್ ಸಯೀದ್ ಮನೆಯಲ್ಲೇ ಇದ್ದು ಆತನನ್ನು ಎಲಿಮಿನೇಟ್ ಮಾಡುವಲ್ಲಿ ಭಾರತ ಯಶಸ್ವಿಯಾದರೆ ದೊಡ್ಡ ಸಾಧನೆಯೊಂದನ್ನು ಮಾಡಿದಾಗತ್ತೆ. UN designated terrorist America ಆತನ ತಲೆಗೆ $10 ಲಕ್ಷ ಬಹುಮಾನವನ್ನು ಘೋಷಣೆ ಮಾಡಿದೆ. ಇಂಥ ಟೆರರಿಸ್ಟ್ ಒಬ್ಬನನ್ನ ಹೊಡೆದುರುಳಿಸುವಲ್ಲಿ ಭಾರತ ಯಶಸ್ವಿಯಾಗುತ್ತಾ ಅನ್ನುವ ಕುತೂಹಲ. ಮತ್ತೊಂದು ಕಡೆ ಗಡಿಗೆ ತಾಗಿಕೊಂಡಿರುವ ಬಹುತೇಕ ಎಲ್ಲ ರಾಜ್ಯಗಳ ಮೇಲೆ ಪಾಕಿಸ್ತಾನದ ಕಡೆಯಿಂದ ಕ್ಷಿಪಣಿ ದಾಳಿ ನಡೀತಾ ಇರುವಂಥದ್ದು ಹಮಾಸ್ನ ದಾಳಿಯನ್ನು ನೆನಪಿಸುವಂತೆ ಇದೆ. ಭಾವನಾ, ಅಲ್ಲಿನ ದೃಶ್ಯಗಳನ್ನು ನೋಡ್ತಾ ಇದ್ರೆ 7 October 2023 Hamas Israel ಮೇಲೆ ಇದೇ ಮಾದರಿಯ ದಾಳಿಯನ್ನು ನಡೆಸಿತ್ತು. ಗಾಜಾ ಪಟ್ಟಿಯ ಕಡೆಯಿಂದ ಏಕಕಾಲದಲ್ಲಿ ಸಾವಿರಾರು ಕ್ಷಿಪಣಿಗಳು ಬಂದವು. ಅಂಥದ್ದೇ ಮಾದರಿಯ ದಾಳಿಯೊಂದನ್ನು ನಾವು ನೋಡ್ತಾ ಇದ್ದೀವಿ. ಕಳೆದ ತಿಂಗಳಷ್ಟೇ ಪಾಕಿಸ್ತಾನದ ಒಳಗೆ ISI ಮತ್ತು ಹಮಾಸ್ ಮಧ್ಯದಲ್ಲಿ ಒಂದು ಸಭೆಯಾಗಿತ್ತು. ಗಾಜಾ ಪಟ್ಟಿಯಿಂದ ನೂರಾರು ಹಮಾಸ್ ಭಯೋತ್ಪಾದಕರು ಪಾಕಿಸ್ತಾನಕ್ಕೆ ಬಂದಿದ್ರು ಅನ್ನುವಂತಹ ಸುದ್ದಿ ಕೂಡ ಇತ್ತು. ಅದೇ ಮಾದರಿಯ ದಾಳಿ ಇಲ್ಲಿ ನಡೀತಾ ಇದೆ. ಒಂದು ಅನ್ನಿಸ್ತಾ ಇರೋದು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ, ಎಷ್ಟು ಕ್ಷಮತೆಯಿಂದ ಕೆಲಸ ಮಾಡುತ್ತೆ ಅನ್ನುವುದನ್ನು ಚೆಕ್ ಮಾಡೋದಕ್ಕಾಗಿ ಪಾಕಿಸ್ತಾನ ಈ ರೀತಿಯ ದಾಳಿ ನಡೆಸ್ತಾ ಇದೆ. ಪಾಕಿಸ್ತಾನದಿಂದ ತೂರಿ ಬರ್ತಾ ಇರುವಂತಹ ಕ್ಷಿಪಣಿಗಳು ಅಷ್ಟೇನು ಅಪಾಯಕಾರಿಯಾದ ಕ್ಷಿಪಣಿಗಳು ಅಲ್ಲ. ಸುಮ್ಮನೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ನ ಕ್ಷಮತೆಯನ್ನು ಚೆಕ್ ಮಾಡೋದಕ್ಕೆ ಈ ದಾಳಿಗಳನ್ನು ನಡೆಸಲಾಗ್ತಾ ಇದೆ ಅನ್ನುವ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ Bhavana.
At the same time 3 fighter ಜೆಟ್ಗಳನ್ನ ಹೊಡೆದು ಉರುಳಿಸಿದೆ ಭಾರತ ಅನ್ನೋದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಬರ್ತಾ ಇದೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.